ಅರ್ಕಲ್ಗೂಡು ತಾಲೂಕಿನಲ್ಲಿ ನನಗೊಂದು ಆಸೆ ಇತ್ತು, ಈ ಚುನಾವಣೆ ಪ್ರಚಾರ ಏನಾದ್ರು ಪ್ರಾರಂಭ ಆಗಬೇಕು ಅನ್ನೋದಾದ್ರೆ ಅದು ರಾಮನಾಥಪುರ ಹೋಬಳಿಯಿಂದ ಅರ್ಕಲ್ಗೂಡು ತಾಲೂಕಿಂದನೇ ಪ್ರಾರಂಭ ಆಗಬೇಕು. ರಾಮೇಶ್ವರ ದೇವಸ್ಥಾನದ ಒಂದು ಆಶೀರ್ವಾದನ ಪಡೆದು ನಿಮ್ಮೆಲ್ಲರ ಆಶೀರ್ವಾದ ಪಡೆಯುವಂತ ಕೆಲಸನ ಮಾಡಬೇಕು ಅಂತ. ಅದರಂತೆ ಇವತ್ತು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮನ ಆಯೋಜನೆ ಮಾಡಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನನ್ನ ಎರಡು ಪಕ್ಷದ ಕಾರ್ಯಕರ್ತರು, ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರುಗಳ ಮತ್ತು ಹಾಗೂ ಕಾರ್ಯಕರ್ತರು ಇವತ್ತೇನು ಬಂದು ಧೈರ್ಯ ತುಂಬುವಂತ ಕೆಲಸನ ಮಾಡ್ತಾ ಇದ್ದೀರಾ. ಇವತ್ತು ನನ್ನ ಬೆನ್ನಿಂದ ಏನು ನಿಂತು ಇವತ್ತು ಒಂದು ಸಹಕಾರ ಕೊಟ್ಟು ಪ್ರಜ್ವಲ್ ರೇವಣ್ಣ ಅವರೇ, ನಿಮ್ಮ ಮುಂದುಂಕಿ ನಾವು ನಿಮ್ ಹಿಂದಿರ್ತೀವಿ, ಯಾವುದೇ ಕಾರಣಕ್ಕೂ ಎರಡು ಲಕ್ಷದ ಅಂತರದಲ್ಲಿ ಕೆಲಸ ಅಂತ ಕೆಲಸನ ಮಾಡ್ತೀನಿ ಅನ್ನೋ ದೃಷ್ಟಿಲಿ ಇವತ್ತೆಲ್ಲ ಆಶೀರ್ವಾದ ಮಾಡೋದಕ್ಕೆ ಬಂದಿದ್ದೀರಾ. ನಾನು ಈ ದಿನಗಳನ್ನ ಯಾವತ್ತೂ ಮರೆಯೋದಿಲ್ಲ. ಯಾಕಂದ್ರೆ ಯಾಕೆ ಈ ಮಾತು ಹೇಳಬೇಕು ಅಂದ್ರೆ, ಇವತ್ತು ಬಹಳಷ್ಟು ಜನ ಬೇರೆ ಬೇರೆ ಚರ್ಚೆಗಳನ್ನ ಮಾಡ್ತಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ನಾನು ನನ್ನ ಮಂಜಣ್ಣ ಅವ್ರ ಬಗ್ಗೆ ಎರಡು ಮಾತಾಡಬೇಕಾಗತ್ತೆ. ಇವತ್ತು ಮಂಜಣ್ಣವರು ಹಲವಾರು ಹಳ್ಳಿಗಳನ್ನ ಸುತ್ತ ಅಂತ ಕೆಲಸನ ಮಾಡಿ ಹಗಲು ರಾತ್ರಿ ಅನ್ನೋದು ನೋಡ್ದೇನೆ ಇವತ್ತು ಮನೆ ಮನೆಗೆ ನುಗ್ಗಿ ಇವತ್ತು ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣ ಅವ್ರನ್ನ ಅಧಿಕೃತವಾಗಿ ಹೆಚ್ಚಿನ ಮತ ನನ್ನ ಮರ್ಕುಲ್ಗುಡ್ ಭಾಗದಲ್ಲಿ ಕೊಡ್ಲೇಬೇಕು, ಕೊಟ್ಟಿ ಅವ್ರಿಗೊಂದು ಶಕ್ತಿ ತುಂಬಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು ನನ್ನ ತಂದೆ ಸ್ಥಾನದಲ್ಲಿ ನಿಂತು ಇವತ್ತೇನು ಇವತ್ತು ಒಂದು ಕೆಲಸ ಮಾಡ್ತಿದ್ದಾರೆ, ಅದು ನಾನು ಮರೆಯೋದಕ್ಕಾಗೋದಿಲ್ಲ. ನಾನು ಸುಮಾರು ಹತ್ತು ಗಂಟೆಗೆ ಬಂದೆ. ಹತ್ತು ಗಂಟೆಗೆ ಬಂದಂತ ಸಂದರ್ಭದಲ್ಲಿ ನನ್ನ ಪ್ರಕಾರ ಮಂಜಣ್ಣವರು ಸುಮಾರು ಒಂಬತ್ತು ಒಂಬತ್ತು ಕಾಲಿಗೆ ಬಂದಿದ್ರು ಏನೋ. ಒಂಬತ್ತು ಕಾಲಿಗೆ ಬಂದು ನಿಂತ್ಕೊಂಡು ಕುರ್ಚಿ ಮೇಲೆ ಕೂರ್ಲಿಲ್ಲ, ಮುಂದೆ ಮುಂದೆ ಅಲ್ಲಿ ಗೇಟ್ ಹತ್ರ ನಿಂತ್ಕೊಂಡು ಪ್ರತಿಯೊಬ್ಬ ಕಾರ್ಯಕರ್ತ ಮುಖಂಡ ಬಂದಂತ ಸಂದರ್ಭದಲ್ಲಿ ಅವನಿಗೆ ಕೈ ಕೊಟ್ಟಿ ಒಳಗ್ ಬಾ, ನಾವು ನಿಮ್ ಜೊತೆ ಇದೀವಿ ಅನ್ನೋ ಒಂದು ಧೈರ್ಯನ ತುಂಬಾ ಅಂತ ಕೆಲಸನ ಇವತ್ತು ನಮ್ಮ ಶಾಸಕರು ಏನ್ ಮಾಡಿದ್ದಾರೆ, ಇವತ್ತು ಆ ಪ್ರೀತಿ ವಿಶ್ವಾಸನ ಏನ್ ಗೆದ್ದಿದ್ದಾರೆ. ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಒಬ್ಬ ಮಗನಿಗೆ ಯಾವ ರೀತಿ ಆಶ್ರಯ ಕೊಡಬೇಕು, ಯಾವ ರೀತಿ ಆಶೀರ್ವಾದ ಮಾಡಬೇಕು, ಯಾವ ರೀತಿ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋ ಅಂತ ಕೆಲಸನ ಮಾಡಬೇಕು, ಇವತ್ತು ಎಲ್ಲದನ್ನೂ ಕೂಡ ಇವತ್ತು ಮಂಜಣ್ಣ ಮಾಡೋ ಅಂತ ಕೆಲಸ ಏನ್ ಮಾಡಿದ್ದಾರೆ. ಇವತ್ತು ನಾನು ಯಾವುದೇ ಕಾರಣಕ್ಕೂ ಇನ್ನ ನನ್ನ ಕೊನೆ ಉಸಿರಿನವರೆಗೂ ಮಂಜಣ್ಣ ಅವರ ಮಂಜಣ್ಣವರ ಮಾರ್ಗದರ್ಶನದ ಮೇಲೆ ಮಂಜಣ್ಣವರ ಮಾರ್ಗದರ್ಶನದ ಮೇಲೆ ನಾನು ಚುನಾವಣೆ ಮಾಡುವಂತ ಕೆಲಸನ ಮಾಡ್ತೀನಿ. ಹಾಗೆ ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನು ಅವರ ಮಾರ್ಗದರ್ಶನದ ಮೇಲೆ ಕೆಲಸ ಮಾಡುವಂತ ನಿಟ್ಟಲ್ಲಿ ಮಾಡ್ತೀನಿ. ಇವತ್ತು ದಯವಿಟ್ಟು ಕ್ಷಮಿಸಬೇಕು. ನಾನು ಆಗ್ಲೇ ಸುಮಾರು ಎಂಟು ತಿಂಗಳಿಂದ ಇಡೀ ಜಿಲ್ಲೆಯಲ್ಲಿ ಎಲ್ಲ ಪ್ರತಿಯೊಂದು ಪಂಚಾಯತಿಗಳಿಗೆ ಹೋಗುವಂತ ಕೆಲಸನ ಮಾಡ್ತಾ ಇದ್ದೀನಿ. ಒಂದ್ ಸ್ವಲ್ಪ ಕೆಮ್ಮಿದೆ ನನಗೆ, ಯಾಕಂದ್ರೆ ಬಹಳಷ್ಟು ಕಡೆ ಹೋದಂತ ಸಂದರ್ಭದಲ್ಲಿ ಧೂಳು ಮತ್ತೆ ಕುಡಿಯೋ ನೀರಿನ ಸಂದರ್ಭದಲ್ಲಿ ಇದ್ದಂತ ಸಂದರ್ಭದಲ್ಲಿ ಇವತ್ತು ಬಹಳಷ್ಟು ಕಡೆ ಹೋದಂತ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಕೆಮ್ಮುಗಳು ಹೆಚ್ಚಾಗಂತ ನಿಟ್ಟಲಾಗಿದೆ ಇವತ್ತು. ಹಾಗಾಗಿ ಭಾಷಣ ಮಾಡ್ಬೇಕಾದ್ರೆ ಕೆಮ್ಮಿದ್ರೆ ದಯವಿಟ್ಟು ಕ್ಷಮಿಸ ಅಂತ ಕೆಲಸ ಮಾಡ್ಬೇಕಾಗತ್ತೆ. ಇವತ್ತು ಬಹಳ ಜನ ಮಾತಾಡ್ತಾರೆ, ಮಂಡ್ಯದಲ್ಲೂ ಬಹಳ ಜನ ಹೇಳಿಕೆ ಕೊಡೋಗಳನ್ನ ನೋಡಿದೀನಿ ಇವತ್ತು. ಆದ್ರೆ ನಾವೇ ಕುಮಾರಣ್ಣನಿಗೆ ನಾವು ಸಮಯನ ಕೇಳಿದಂತ ಸಂದರ್ಭದಲ್ಲಿ ನಾವು ಕುಮಾರಣ್ಣನಿಗೆ ಕೇವಲ ಎರಡು ಪಾಯಿಂಟ್ ಮೂರು ಪಾಯಿಂಟ್ ಕೊಡಿ ಕುಮಾರಣ್ಣ ಸಾಕು, ನೀವು ಜಾಸ್ತಿ ಬರಬೇಡಿ, ನಿಮ್ಮ ಆರೋಗ್ಯ ಕಡೆ ಗಮನ ಹರಿಸಿ ಅಂತ ಹೇಳಿದಂತ ಸಂದರ್ಭದಲ್ಲಿ, ಇಲ್ಲ ನಾನು ನಿನ್ ಮಗ, ನನ್ನ ಮಗ ಇದ್ದಂಗೆ ನೀನು ನೀನ್ ಖಂಡಿತವಾಗ್ಲೂ ಗೆದ್ದು ಬರ್ಲೇಬೇಕು ಈ ಸರಿ, ಆ ವಿಶ್ವಾಸನ ಮೂಡಿಸೋಂತ ಕೆಲಸ ನಾನು ಮಾಡ್ತೀನಿ, ಪ್ರತಿ ಹಳ್ಳಳ್ಳಿಗೆ ಹೋಗುವಂತ ಕೆಲಸನ ಮಾಡ್ತೀನಿ ಅಂತ ಹೇಳಿ ಮೂರನೇ ಬಾರಿ ಇವತ್ತು ಹೃದಯ ಚಿಕಿತ್ಸೆ ಆಗಿದ್ರು ಕೂಡ ಇವತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರನ್ನ ಇವತ್ತು ಎತ್ತಿಡಿ ಅಂತ ಕೆಲಸನ ಮಾಡಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡೇ ಮಾಡ್ತೀನಿ ಅನ್ನೋ ಒಂದು ಒಂದು ಸಂಕಲ್ಪನ ಕಟ್ಟಿ ಇವತ್ತು ಮೂಲೆ ಮೂಲೆ ಓಡಾಡೋ ಕೆಲಸನ ಮಾಡ್ತಿದ್ದಾರೆ. ಇವತ್ತು ಇವತ್ತು ಬಹಳಷ್ಟು ಟೀಕೆ ಮಾಡ್ತಾರೆ, ನಾವು ಚರ್ಚೆ ಮಾಡ್ತಾ ಇದೀವಿ. ಇವತ್ತು ಈ ಕಾಂಗ್ರೆಸ್ ಪಕ್ಷ ನನ್ನ ಹನ್ನೊಂದು ತಿಂಗಳಾಗಿದೆ ಅಧಿಕಾರಕ್ಕೆ ಬಂದು, ಹನ್ನೊಂದು ತಿಂಗಳು ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರು ಕೂಡ ಇವತ್ತು ಯಾವುದೇ ರೀತಿ ರೈತಾಪಿ ಜನತೆಗೆ ಇವತ್ತು ಒಂದೇ ಒಂದು ರೀತಿ ಆಶಾಕಿರಣವಾಗಿ ನಿಲ್ಲ ಅಂತ ಕೆಲಸನ ಮಾಡಿಲ್ಲ. ಇವತ್ತು ನಮ್ಮೆಲ್ಲರಿಗೂ ಗೊತ್ತಿದೆ, ಈಗಾಗಲೇ ಬಹಳಷ್ಟು ಹಳ್ಳಿಗಳು ಕೂಡ ಇವತ್ತು ಬೋರ್ವೆಲ್ಗಳಾಗ್ಲೇ ಬತ್ತೋಗುವಂತ ಪರಿಸ್ಥಿತಿ ಆಗ್ತಾ ಇದೆ. ಇವತ್ತು ಕೆರೆಗಳಲ್ಲಿ ನೀರಿಲ್ಲ, ಇವತ್ತು ನದಿಗಳಲ್ಲಿ ನೀರಿಲ್ಲ. ನಮ್ಮ ಯಾವುದೇ ಸಂದರ್ಭದಲ್ಲೂ ಕೂಡ ಇವತ್ತು ಇಷ್ಟು ಬರಗಾಲನ ನಾವು ಇತಿಹಾಸದಲ್ಲೇ ನೋಡುವಂತ ಕೆಲಸ ಆಗಿರ್ಲಿಲ್ಲ. ಆದ್ರೆ ಬಂಧುಗಳೇ, ಒಂದು ಮಾತ್ರ ಜ್ಞಾಪಕ ಇಟ್ಕೋಬೇಕು, ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದ್ಯೋ ಆಗ ಬರಗಾಲ ಖಚಿತ ಬುದ್ಧಿ ಅನ್ನೋದನ್ನ ಇವತ್ತೆಲ್ಲ ಕಂಡಿರೋ ಅಂತ ಕೆಲಸನ ನಾವು ಮಾಡಿದೀವಿ. ಆದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಮುಂದಿನ ದಿವಸಗಳಲ್ಲಿ ನಮ್ಮ ಕುಮಾರಣ್ಣ ಮತ್ತು ಯಡಿಯೂರಪ್ಪ ಸಾಹೇಬರ ನೇತೃತ್ವದಲ್ಲಿ ಖಂಡಿತವಾಗ್ಲೂ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಜಿಲ್ಲೆಯಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಕೆಲಸ ಅಂತ ಕೆಲಸನ ನಮ್ಮ ಕಾರ್ಯಕರ್ತರು ಮಾಡಿ ಇವತ್ತು ಒಳ್ಳೆ ಮಳೆ ಬೆಳೆ ಬೆಳೆಯುವಂತ ಕೆಲಸಗಳು ಹಾಗೆ ಆಗುತ್ತೆ. ಮುಂದಿನ ದಿವಸಗಳಲ್ಲಿ ಆಶಾಕಿರಣವಾಗಿರುವಂತ ರೈತ ಪರ ಇರುವಂತ ಒಂದು ಸರ್ಕಾರ ಬಂದೇ ಬರುತ್ತೆ ಅಂತ ಈ ವೇದಿಕೆ ಮುಖಾಂತರ ತಿಳಿಸುವಂತ ಕೆಲಸನ ಮಾಡ್ತೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವು ನೋಡ್ತಾ ಇದೀವಿ ಪರಿಸ್ಥಿತಿ ಏನಿದೆ ಅಂತ. ಎಲ್ಲ ರೈತರುಗಳು ಇವತ್ತು ಯಾವ ಒಂದು ಕಷ್ಟದಲ್ಲಿದ್ದಾರೆ. ಒಂದ್ ಕಡೆ ಟಿ ಸಿ ಸಿಗ್ತಾ ಇಲ್ಲ, ಒಂದ್ ಕಡೆ ನೀರಿಲ್ಲ, ಸರಿಯಾದ ಸಂದರ್ಭದಲ್ಲಿ ಕರೆಂಟ್ ಕೊಡ್ತಾ ಇಲ್ಲ, ಬೆಳೆದಿರೋ ಬೆಳೆಗಳಿಗೆ ಇವತ್ತು ಸರಿಯಾದ ರೇಟ್ ಸಿಗ್ತಾ ಇಲ್ಲ. ಇವತ್ತು ಹೇಳ್ತಾರೆ ಉಚಿತ ಉಚಿತ ಅಂತ. ಸ್ವಾಮಿ, ನೀವೇನಾದ್ರು ನಿಜವಾಗ್ಲೂ ಉಚಿತವಾಗಿ ಏನಾದ್ರು ಕೊಟ್ಟಿದ್ರೆ, ಎಲ್ಲಾ ವರ್ಗಗಳಿಗೂ ಉಚಿತವಾಗಿ ಕೊಟ್ಟಿದ್ರೆ ಅದು ಕೇವಲ ಬರಗಾಲ ಮಾತ್ರ ಅಂತ ಇವತ್ತು ನಾವು ಈ ವೇದಿಕೆ ಮುಖಾಂತರ ಹೇಳೋಂತ ಕೆಲಸನ ಮಾಡಬೇಕಾಗತ್ತೆ. ಬರಗಾಲದಲ್ಲಿ ಇವತ್ತು ರೈತರುಗಳು ತತ್ತರಿಸುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ನಿಮ್ಮಲ್ಲೆಲ್ಲ ಕೇಳ್ಕೊಳ್ಳೋದು ಇಷ್ಟೇನೆ, ನಿಮ್ಮಲ್ಲಿ ಬಹಳಷ್ಟು ಜನ ನೆಂಟರು ಪಕ್ಕದ ಜಿಲ್ಲೆಗಳಲ್ಲಿ ಇರ್ತಾರೆ, ಅಕ್ಕಪಕ್ಕದ ಜಿಲ್ಲೆಯಲ್ಲಿ ಇರ್ತಾರೆ. ಎಲ್ಲಾ ಜಿಲ್ಲೆಯ ನೆಂಟರುಗಳಿಗೆ ಕರೆ ಮಾಡಿ ಈ ಬಾರಿ ಮೋದಿ ಸರ್ಕಾರ ಬರಲೇಬೇಕು, ದೇವೇಗೌಡರಿಗೆ ಬಲ ತುಂಬಿಸಲೇಬೇಕು, ಕುಮಾರಣ್ಣನ್ಗೆ ಶಕ್ತಿ ತುಂಬಲೇಬೇಕು ಅನ್ನೋ ಒಂದು ನಿಟ್ಟಲ್ಲಿ ನಮ್ಮ ಕಾರ್ಯಕರ್ತರುಗಳೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡುವಂತ ಶಕ್ತಿನ ತೋರಿಸುವಂತ ಕೆಲಸನ ಮುಂದಿನ ದಿವಸಗಳಲ್ಲಿ ಮಾಡಬೇಕಾಗತ್ತೆ. ಹಾಗಾಗಿ ನಿಮ್ಮಲ್ಲೆಲ್ಲ ಕಳಕಳಿಯಾಗಿ ಮನವಿ ಮಾಡ್ತಾ, ಯಾಕಂದ್ರೆ ಈಗಾಗಲೇ ನಾನು ಇದಾದ ಮೇಲೆ ಮತ್ತೆ ಕಡೂರ್ಗೆ ಹೋಗ್ಬೇಕು. ನಾನೀಗ ಕಡೂರ್ ಮುಗಿಸ್ಕೊಂಡು ಬಾಳುಪೇಟೆ ಮತ್ತೆ ಇವತ್ತು ಕೆಂಚಮೊಸ್ಕೋಟೆನೂ ಕಾರ್ಯಕ್ರಮ ಇದೆ. ಹಾಗಾಗಿ ನಾನು ಇವತ್ತು ಬೇಗ ತೆರಳಬೇಕಾಗತ್ತೆ. ಕುಮಾರಣ್ಣ ಬರ್ಲಿ ಅಂತ ಕಾಯ್ತಾ ಇದ್ದೆ, ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ. ಕುಮಾರಣ್ಣನ ಆಶೀರ್ವಾದದ ಮೇಲೆ, ಮಂಜಣ್ಣ ಅವರ ಆಶೀರ್ವಾದದ ಮೇಲೆ, ರೇವಣ್ಣ ಸಾಹೇಬರು, ವಿಶ್ವನಾಥ್ ಅಣ್ಣವರು ಹಾಗೂ ನಮ್ಮ ಎಲ್ಲ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರುಗಳ ಮತ್ತೆ ನನ್ನ ಪ್ರೀತಿಯ ಇವತ್ತು ಅರ್ಕಲ್ಗೂಡು ಜನ, ಈ ಜನ ಇವತ್ತೇನು ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಜನ ಇವತ್ತು ಹದಿನೈದು ಸಾವಿರ ಜನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತು ಬೆಂಬಲನ ಸೂಚಿಸಕ್ಕೆ, ಒಬ್ಬ ಪ್ರಜ್ವಲ್ ರೇವಣ್ಣಗೆ ಆಶೀರ್ವಾದ ಮಾಡೋದಕ್ಕೆ ನನ್ನ ತಂದೆ ತಾಯಿಂದಿರು ಬಂದಿರ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಇದೇ ತರ ಇರ್ಲಿ. ನಾನೇನಾದ್ರು ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರೆ ದಯವಿಟ್ಟು ಅರ್ಕಲ್ಗೂಡು ಜನ ದಯವಿಟ್ಟು ಕ್ಷಮಿಸಂತ ಶಕ್ತಿ ನಿಮ್ಮಲ್ಲಿದೆ, ನೀವೆಲ್ಲರೂ ಕ್ಷಮಿಸಿ ಅಂತ ಎರಡು ಕೈ ಮುಗಿತಾ ನಿಮ್ಮೆಲ್ಲರ ಹೋರಾಟ ಇದೇ ತರ ಇರ್ಲಿ ಅಂತ ಹೇಳಿ ನಾನು ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಮಾತು ಹೇಳ್ಬೇಕಾಗತ್ತೆ. ಮೊನ್ನೆ ಒಂದು ವಿಡಿಯೋ ನೋಡ್ತಿದ್ದೆ ಮೊನ್ನೆ ಒಂದು ವಿಡಿಯೋ ನೋಡ್ತಿದ್ದೆ ಯಾಕಂದ್ರೆ ಕುಮಾರಣ್ಣನ ಗಮನಕ್ಕೆ ತರಬೇಕಾಗತ್ತೆ ನಾವು. ಮೊನ್ನೆ ಒಂದು ವಿಡಿಯೋ ನೋಡುವಂತ ಸಂದರ್ಭದಲ್ಲಿ ಇವತ್ತು ಬಿಜೆಪಿ ಮತ್ತೆ ಜೆಡಿಎಸ್ ನ ಕಾರ್ಯಕರ್ತರುಗಳು ಬಿಸಿಲು ಹಗಲು ನೋಡ್ದೇನೆ ಇವತ್ತು ಬೀದಿ ಬೀದಿಲಿ ಹೋಗಿ ಇವತ್ತು ನಮ್ಮ ಪರಗಳ ಎಲ್ಲಾ ಪಕ್ಷದ ಎಲ್ಲಾ ಒಂದು ಒಂದು ಏನು ಇಪ್ಪತ್ತೆಂಟು ಜಿಲ್ಲೆಯಲ್ಲೂ ಕೂಡ ಇವತ್ತು ಮನ್ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಅಭ್ಯರ್ಥಿಗಳನ್ನ ಗೆಲ್ಸ್ಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡ್ತಿರೋದು ನೋಡಿದ್ರೆ ಇವತ್ತು ನನಗೊಂದು ಭರವಸೆ ಮೂಡ್ತಾ ಇದೆ. ಖಂಡಿತವಾಗ್ಲೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ಕೂಡ ಇವತ್ತು ಕುಮಾರಣ್ಣನ ಮತ್ತು ಯಡಿಯೂರಪ್ಪ ಸಾಹೇಬ್ರ ನೇತೃತ್ವದಲ್ಲಿ ನಾವು ನರೇಂದ್ರ ಮೋದಿ ಅವರಿಗೆ ಎಲ್ಲಾ ಅಭ್ಯರ್ಥಿಗಳನ್ನು ಒಂದೇ ಸಮ ಒಂದೇ ವಿಮಾನದಲ್ಲಿ ಕರ್ಕೊಂಡು ಹೋಗುವಂತ ಕೆಲಸ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಮಾಡ್ತೀವಿ ಅಂತ ಹೇಳಿ ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ತರ ಇರ್ಲಿ ಹಾಗೂ ನಿಮ್ಮೆಲ್ಲರ ಆಶೀರ್ವಾದ ಇದೇ ತರ ಇರ್ಲಿ ಅಂತ ಹೇಳಿ ಏನು ಕ್ರಮ ಸಂಖ್ಯೆ ನಂಬರ್ ಎರಡು ತನೆ ಹೊತ್ತ ಮಹಿಳೆ ಚಿಹ್ನೆಗೆ ಗುರುತನ್ನ ಮತಕ್ಕೆ ಏನು ಓಟ್ ಹಾಕುವಂತ ಕೆಲಸನ ಇಪ್ಪತ್ತಾರನೇ ತಾರೀಕು ನೀವೆಲ್ಲರೂ ಮಾಡ್ತೀರಾ, ಅದು ಆಶೀರ್ವಾದದ ಮುಖಾಂತರ ಮಾಡಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮನವಿ ಮಾಡ್ತಾ ಎರಡು ಮಾತು ಮುಗಿಸ್ತೀನಿ. ಹಾಗಾಗಿ ನಮ್ಮ ಅರ್ಕಲ್ಗೂಡು ಜನತೆ ಇವತ್ತು ನಾನು ಒಂದು ಭರವಸೆ ಮೇಲೆ ಸ್ಟೇಜ್ ಇಂದ ಕೆಳಗಡೆ ಹೇಳ್ತಾ ಇದೀನಿ, ನೀವೆಲ್ಲರೂ ಕೂಡ ನನ್ನ ಬೆನ್ನಿಂದ ನಿಂತು ಇವತ್ತು ಶಕ್ತಿ ತುಂಬಾ ಅಂತ ಕೆಲಸನ ಮಾಡಿದೀರಾ. ಆ ಒಂದು ಶಕ್ತಿನ ಇಡೀ ಜಿಲ್ಲೆಯಲ್ಲಿ ನಾನು ಮತ್ತೊಮ್ಮೆ ಒಂದು ಪುನರ್ಯೋಚನೆಯಲ್ಲಿ ಒಂದು ಒಂದು ಶಕ್ತಿ ತಗೊಂಡು ಹೋಗುವಂತ ಕೆಲಸನ ಮಾಡ್ತೀನಿ. ಖಂಡಿತವಾಗ್ಲೂ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಹೇಳ್ದೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ, ಆದ್ರೆ ಚಿಹ್ನೆ ಗುರ್ತು ಮಾತ್ರ ತನೆ ಹೊತ್ತ ಮಹಿಳೆ ಗುರ್ತು. ಯಾಕಂದ್ರೆ ಎರಡು ಕೊಡೋದಕ್ಕಾಗೋದಿಲ್ಲ. ಯಾರೋ ಒಬ್ರು ಕರೆ ಮಾಡಿದ್ರು ನನಗೆ ನಿನ್ನೆ, ಸರ್ ಎರಡು ಚಿಹ್ನೆ ಇರ್ತದ ಅಂತ. ಎರಡು ಚಿಹ್ನೆ ಇರೋದಿಲ್ಲ, ಒಂದೇ ಚಿಹ್ನೆ, ಅದು ತೆನೆ ಹೊತ್ತ ಮಹಿಳೆ ಚಿಹ್ನೆ. ಆದ್ರೆ ಬಿಜೆಪಿ ಅವರು ಕೂಡ ಮತ ಹಾಕ್ಬೇಕಾದ್ರೆ ಅದು ಮೋದಿಗೆ ಹೋಗುತ್ತೆ ಅನ್ನೋ ಒಂದು ಮತನ ಮೋದಿಗೆ ಹೋಗುತ್ತೆ ಅನ್ನೋದನ್ನ ಈ ಸ್ಪಷ್ಟನೆ ಮಾಡ್ತೀನಿ. ಜೆಡಿಎಸ್ ಅವರು ಮತ ಹಾಕ್ಬೇಕಾದ್ರೆ ಅದು ಕುಮಾರಣ್ಣಂಗೆ ದೇವೇಗೌಡರಿಗೆ ಹೋಗುತ್ತೆ ಅನ್ನೋ ಒಂದು ಸ್ಪಷ್ಟನೆ ಮಾಡ್ತೀನಿ. ಒಂದ್ ಕಡೆ ನಮ್ಗೆ ಮೊದಲು ಒಂದ್ ಆನೆ ಬಲ ಇತ್ತು, ಏನು ಜೆಡಿಎಸ್ ನ ನಮ್ಮ ಮುಖಂಡರು ಕಾರ್ಯಕರ್ತರ ಆನೆ ಬಲ ಇತ್ತು. ಅದಾದ್ಮೇಲೆ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಆನೆ ಬಲ ಬಂತು. ಒಂದು ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಮುಖಂಡರು ಹಾಗೂ ಮಂಜಣ್ಣವರ ಒಂದು ಆನೆ ಆನೆ ಬಲ ಬಂತು. ಆದ್ರೆ ಈಗ ಮೂರು ಆನೆ ಬಲ ಬಂದಿದೆ. ಬಿಜೆಪಿಯ ಕಾರ್ಯಕರ್ತರ ಮುಖಂಡರುಗಳು, ಜೊತೆಗೆ ಮಂಜಣ್ಣವರ ಕಾರ್ಯಕರ್ತರ ಮುಖಂಡರುಗಳು ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಮುಖಂಡರುಗಳು ಮೂರು ಆನೆ ಬಲ ಬಂದಿರೋದ್ರಿಂದ ಮಂಜಣ್ಣವರು ಅವತ್ತೇ ಹೇಳಿದ್ರು, ಒಂದು ಲಕ್ಷಕ್ಕೂ ಅಧಿಕ ಅಧಿಕ ಮತನ ನಾನು ಪ್ರಜ್ವಲ್ ರೇವಣ್ಣಗೆ ಕೊಡ್ಸೋ ಅಂತ ಕೆಲಸನ ಮಾಡ್ತೀನಿ, ನಮ್ಮ ಕಾರ್ಯಕರ್ತರು ಸಂಕಲ್ಪನ ಮಾಡಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ನಿಮ್ಮೆಲ್ಲರ ವಿಶ್ವಾಸ ಇದೇ ತರ ಇರಲಿ ಅಂತ ಎರಡು ಮಾತಾಡಿ ಮುಗಿಸ್ತೀನಿ. ಧನ್ಯವಾದಗಳು.
ಕ್ರಮ ಸಂಖ್ಯೆ ಎರಡಕ್ಕೆ ಮತ ಹಾಕುವುದರ ಮುಖೇನ ನನ್ನ ಜಯಶೀಲನಾಗಿ ಮಾಡಬೇಕು ಅಂತ ಮತಯಾಚಿಸಿದಂತ ಪ್ರಜ್ವಲ್ ರೇವಣ್ಣ ಸಾಹೇಬರಿಗೆ ಧನ್ಯವಾದಗಳು. ದಯವಿಟ್ಟು ಇವತ್ತೊಂದು ಪ್ರತಿಜ್ಞೆಯನ್ನ ಮಾಡೋಣ ಬಂಧುಗಳೇ. ಎಲ್ಲ ಕೈ ಎತ್ತುವುದರ ಮೂಲಕ ಮೇಲೆ ಕೈ ಎತ್ತಿ ದಯವಿಟ್ಟು ನಾವು ಬೆಂಬಲವನ್ನ ಸೂಚಿಸ್ತಾ ಇದೀವಿ. ಅರಕಲಗೂಡಿನ ಸಮಸ್ತ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತ ಬಂಧುಗಳು ಕೈ ಎತ್ತುವುದರ ಮುಖೇನ ನಿಮಗೆ ಬೆಂಬಲವನ್ನ ಕೊಟ್ಟಿದ್ದೀವಿ ಅಂತ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಧನ್ಯವಾದಗಳನ್ನ ಸೂಚಿಸ್ತಾ, ಈಗ ನಮ್ಮ ಶಾಸಕರಿಂದ ಬೀಳ್ಕೊಡುಗೆಯನ್ನ ವಿಶ್ವನಾಥ್ ಸಾಹೇಬರಿಗೆ ಕೊಡ್ತಾ ಇದ್ದಾರೆ. ಅವರಿಗೆ ಎಲ್ಲ ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮದ ಕಾರ್ಯಕ್ರಮದ ನಿಮಿತ್ತ ಅವರು ತೆರಳ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಬೀಳ್ಕೊಡುಗೆಯನ್ನ ಕೊಡೋಣ ಬಂಧುಗಳೇ. ಕಾರ್ಯಕ್ರಮ ಮುಂದುವರೆದಂತೆ ನಮ್ಮ ಹಾಸನದ ಅಭಿವೃದ್ಧಿ ಹರಿಕಾರರು, ಮಾಜಿ ಸಚಿವರು ಆದಂತ ಹಾಗೆ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂತ ಪ್ರಜ್ವಲ್ ಸಾಹೇಬ್ರಿಗೂ ಕೂಡ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಿಂದ ಒಂದು ಸನ್ಮಾನ, ಒಂದು ಗೌರವ ಸಮರ್ಪಣೆ. ದಯಮಾಡಿ ರೇವಣ್ಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.